Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಈ ವ್ಲಾಗಲ್ಲಿ ನಾನು ಸೊಂಡಿಗೆ ಅಥವಾ ಸಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಹಪ್ಪಳಕ್ಕೆ ಯಾವ ರೀತಿ ಅಳತೆ ಮಾಡಿ ನಾನು ಅಕ್ಕಿ ತಗೊಂಡಿದ್ನೋ ಅದೇ ರೀತಿ ಸಂಡಿಗೆ ಮಾಡೋದಕ್ಕೂ ಸಹ ಈ ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಇದು ರಾತ್ರಿ ಇಡೀ ನೆನಿಬೇಕು. ಆನಂತರ ನೆಕ್ಸ್ಟ್ ಡೇ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಮಿಕ್ಸಿ ಹಾಕ್ಕೊಳ್ಬೇಕು. ಒಂದು ರೀತಿ ನೀರು ದೋಸೆಗೆ ಹಾಕ್ಕೊಳ್ತೀವಲ್ವ, ಆ ರೀತಿ ಹಾಕ್ಕೊಂಡ್ರೆ ಸಾಕು. ಒಂದು ಕಡೆ ನೀರನ್ನು ಕಾಯಕ್ಕಿಟ್ಟಿದ್ದೀನಿ.
ಟೆರೆಸ್ ಮೇಲೆ ನಾನು ಸಂಡಿಗೆ ಇಡೋದಕ್ಕೆ ಈ ರೀತಿಯಾಗಿ ಹಾಸಿದ್ದೀನಿ. ಅಂದರೆ ವೈಟ್ ಪಂಚೆ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವೈಟ್ ಪಂಚೆನ ನಾನಿಲ್ಲಿ ಹಾಸಿದ್ದೀನಿ. ನೀವು ಸಂಡಿಗೆ ಮಾಡ್ಬೇಕಾದ್ರೆ ನೀರು ಚೆನ್ನಾಗಿ ಕುದ್ಮೇಲೆ ಆ ನೀರು ದೋಸೆಗೆ ಹಾಕಿರ್ತೀವಲ್ಲ, ಆ ರೀತಿಯಾಗಿ ನಾವು ಬ್ಲೆಂಡ್ ಮಾಡ್ಕೊಂಡಿರೋದನ್ನು ಹಾಕ್ತಾ ಹಾಕ್ತಾ ಕಲಿಸ್ಬೇಕು. ನಾನು ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ಕಲಿಸ್ಬೇಕಾದ್ರೆ ಅದು ವೀಡಿಯೋ ಆನಲ್ಲಿದೆ ಅಂದ್ಕೊಂಡ್ರೆ ಅದು ಆಫ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ನಾವು ಜೀರಿಗೆನ ಲಾಸ್ಟಲ್ಲಿ ಇಳಿಸ್ತೀವಲ್ವ, ಆವಾಗ ಜೀರಿಗೆನ ಹಾಕಬೇಕು. ಇಲ್ಲಿ ನೋಡಿ, ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಈ ವೈಟ್ ಸೇವಂತಿಗೆ ಮತ್ತು ಪರ್ಪಲ್ ಕಲರ್ದು ಹೂವು ಅಂತೂ ಚೆನ್ನಾಗಿ ಬಿಡ್ತಾ ಇರುತ್ತೆ, ಯಾವಾಗಲೂ ಜಾಸ್ತಿನೇ ಹೂವು ಬಿಡ್ತಾ ಇರುತ್ತೆ. ನೋಡೋಣ, ಒಂದಿನ ಆದರೆ ಗಾರ್ಡನ್ ವ್ಲಾಗೇ ಮಾಡ್ತೀನಿ. ಇವಾಗ ನಾನು ಸೊಂಡಿಗೆ ಇಡೋದಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಈಗ ಅಮ್ಮ, ನಾನು, ಮಕ್ಕಳು ಎಲ್ಲ ಸೇರಿಬಿಟ್ಟು ಇಡ್ತಾ ಇದ್ದೀವಿ. ಈ ರೀತಿ ಸ್ಪೂನಲ್ಲಿ ಇಡ್ತಾ ಹೋಗೋದು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು. ಈಸಿಯಾಗಿ ಮಾಡ್ಬೋದು, ಇದೇನು ಕಷ್ಟ ಅನಿಸಲ್ಲ. ಅಂದರೆ ಚೆನ್ನಾಗಿ ಕುದಿಬೇಕಷ್ಟೆ. ಅಂದರೆ ತಳ ಹತ್ತಕ್ಕೆ ಬಿಡಬಾರ್ದು, ಕೈ ಆಡಿಸ್ತಾನೆ ಇರಬೇಕು. ಈ ರೀತಿ ಚಿಕ್ಕದಾಗಿ ಇಡ್ತಾ ಹೋಗೋದು. ಅಂದರೆ ಬಿಸಿಲು ಚೆನ್ನಾಗಿರಬೇಕು ನಾವು ಇಡೋ ದಿನ. ಆಗಿದ್ಮೇಲೆ ಬೇಗನೆ ಒಣಗಿಬಿಡುತ್ತಲ್ವ, ಆಗ ನೆಕ್ಸ್ಟ್ ಡೇನೇ ನಾವು ಬಿಡಿಸೋದಕ್ಕೆ ಈಸಿ ಆಗುತ್ತೆ. ಕಾಣಿಸ್ತಾ ಇದೆಯಾ ವೈಟ್ ಪಂಚೆ ಮೇಲೆ ವೈಟ್ ಕಲರು? ಈ ರೀತಿಯಾಗಿ ಮಾಡಿದ್ವಿ. ಇವತ್ತು ಹಪ್ಪಳ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ. ಮೇಲ್ಗಡೆ ಹೈಕರ್ಡಲ್ಲಿ ಹಾಕಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರು ಈ ವಿಡಿಯೋ ನೋಡಿಲ್ಲ ಒಂದ್ಸರಿ ನೋಡಿ. ಈ ವಿಡಿಯೋ ಮತ್ತು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದೆ ಅಂತ. ನಿಮಗೂ ಇಷ್ಟ ಆದರೆ ನೀವು ಈ ರೀತಿಯೇ ಒಂದೊಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.